ಚಿತ್ರದುರ್ಗ ಜಿಲ್ಲೆಯ ಧರ್ಮಾಪುರ ಹೋಬಳಿಯ ಪಿಡಿ ಕೋಟೆ ಗ್ರಾಮ ಪಂಚಾಯಿತಿ ಆವರಣದಲ್ಲಿ ಬ್ಯಾಂಕ್ ಆಫ್ ಬರೋಡಾ ಹಾಗೂ ಗ್ರಾಮ ಪಂಚಾಯಿತಿ ಸಹಯೋಗದಲ್ಲಿ ಜನಸುರಕ್ಷಾ ಯೋಜನೆಗಳಿಗೆ ಪರಿಪೂರ್ಣ ಚಾಲನೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಸಾಮಾಜಿಕ ಭದ್ರತಾ ಯೋಜನೆಗಳಾದ ಪ್ರಧಾನಮಂತ್ರಿ ಜನಧನ್ ಯೋಜನೆ, ಅಟಲ್ ಪಿಂಚಣಿ ಯೋಜನೆ, ಪಿಎಂ ಜೀವನ್ ಜ್ಯೋತಿ ವಿಮಾ ಯೋಜನೆ, ಪಿಎಂ ಸುರಕ್ಷಾ ವಿಮಾ ಯೋಜನೆ, ಡಿಜಿಟಲ್ ಹಣಕಾಸು ವಂಚನೆ ಪ್ರಕರಣಗಳ ಕುರಿತು ಅರಿವು ಮೂಡಿಸಲಾಯಿತು. ಈ ವೇಳೆ ಬ್ಯಾಂಕ್ ಆಫ್ ಬರೋಡಾ ಶಾಖಾ ವ್ಯವಸ್ಥಾಪಕ ಡಿಬಿ ವೇಣುಗೋಪಾಲ್, ಹಿರಿಯೂರು ಆರ್ಥಿಕ ಸಾಕ್ಷರತಾ ಕೇಂದ್ರ ಜಿಲ್ಲಾ ಸಂಯೋಜಕ ಟಿಆರ್ ಗಿರೀಶ್, ಗ್ರಾಮ ಪಂಚಾಯಿತಿ ಕಾರ್ಯದರ್ಶಿ ಶ್ರೀರಾಮ್ ಸೇರಿದಂತೆ ಸ್ವಸಹಾಯ ಗುಂಪಿನ ಮಹಿಳೆಯರು, ಗ್ರಾಮಸ್ಥರು ಭಾಗವಹಿಸಿದ್ದರು.
50ರಿಂದ ನೀವು ಇದನ್ನ ಬಳಸೋದು ಒಂದು ಎಲ್ಲರೂ ತಿಳಿದಂತರಿರಲ್ಲ, ಒಂದು ತಿಳಿಲಿಲ್ಲ ಅಂತ
ಬಳಿಕ ಡಿಬಿ ವೇಣುಗೋಪಾಲ್ ಅಟಲ್ ಪಿಂಚಣಿ ಯೋಜನೆಯಡಿ ವಯೋಮಿತಿಗೆ ಅನುಗುಣವಾಗಿ ಇಂತಿಷ್ಟು ಹಣ ಪಾವತಿ ಮಾಡಿದರೆ 60 ವರ್ಷದ ನಂತರ ಪ್ರತಿ ತಿಂಗಳು ಪಿಂಚಣಿ ಸಿಗಲಿದೆ.
ಜನಗಳಿಗೆ ಹೆಲ್ಪ್ ಆಗಲಿ ಅಂತೇಳಿ ಇವೆಲ್ಲ ಕೆಲವು ಸ್ಕೀಮ್ಗಳಿದೆ, ಜನಸುರಕ್ಷಾ ಸ್ಕೀಮ್. ಅದಕ್ಕೋಸ್ಕರನೇ ನಾವು ಇಲ್ಲಿ ಜನಸುರಕ್ಷಾ ಆಂದೋಲನ ಮಾಡ್ತಾ ಇದ್ದೀವಿ. ಇದೇ ರೀತಿ ಭಾರತದಾದ್ಯಂತ 3 ತಿಂಗಳು
ಫಲಾನುಭವಿ ಮೃತರಾದರೆ ಅವರ ನಾಮಿನಿಗೆ ಪಿಂಚಣಿ ಮುಂದುವರಿಯಲಿದೆ.
Government of India and bank, ಗ್ರಾಮ ಪಂಚಾಯತಿ ಕಡೆಯಿಂದ ಎಲ್ಲಾ ತಾಲೂಕು ಪಂಚಾಯತಿಗಳು ಎಲ್ಲಾ ಕಡೆಯಲ್ಲೂ ಈ ಪ್ರೋಗ್ರಾಮ್ ನಡೀತಾ ಇದೆ.
ಇದರಿಂದ ಕುಟುಂಬಕ್ಕೆ ಅನುಕೂಲವಾಗಲಿದೆ ಎಂದರು.
ಇದು ಪ್ರೋಗ್ರಾಮ್ ಮುಖ್ಯ ಏನಂತಂದ್ರೆ ಎಲ್ಲರಿಗೂ ಜನಸುರಕ್ಷಾ ಯೋಜನೆಗಳ ಬಗ್ಗೆ ಅರಿವಾಗಬೇಕು, ಅವ್ರಿಗೆ ನಾವು ಮನವರಿಕೆ ಮಾಡಬೇಕು ಅಂತೇಳಿ.
ಟಿಆರ್ ಗಿರೀಶ್, ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಯೋಜನೆ ಜೀವ ವಿಮಾ ಯೋಜನೆಯಾಗಿದ್ದು, 18ರಿಂದ 50 ವರ್ಷದೊಳಗಿನವರು ಈ ಯೋಜನೆಗೆ ನೋಂದಣಿ ಮಾಡಿಕೊಳ್ಳಬಹುದು ಎಂದು ಹೇಳಿದರು.
ಒಂದ್ ಪಕ್ಷ ಸಿಡ್ಲು ಹೊಡಿಬೋದು, ಇಲ್ಲ ಕರೆಂಟ್ ಶಾಕ್ ಆಗಿರ್ಬೋದು, ಈ ತರದ್ ಏನಾದ್ರೂ ಅವಘಡಗಳು ಸಂಭವಿಸಿದ್ರೆ ಅವರಿಗೆ 2 ಲಕ್ಷ ರೂಪಾಯಿ ಪ್ರೀಮಿಯಂ ದುಡ್ಡು ಬರೋಂಥದ್ದು ವ್ಯವಸ್ಥೆ ಆಗಿರುತ್ತದೆ. ಅದು ಯಾರಿಗೆ ಬರುತ್ತೆ ಅಂದ್ರೆ ನಾಮಿನಿದಾರರಿಗೆ ಬರುತ್ತೆ. ಇದಕ್ಕೆ ಏಜ್ ಲಿಮಿಟ್ ಇದೆ, 18ರಿಂದ 70 ವರ್ಷದ ಒಳಗಿರಂತರಿಗೆ ಈ ವಿಮೆ ಅನ್ವಯ ಆಗುತ್ತೆ.
ದೂರದರ್ಶನದೊಂದಿಗೆ ಫಲಾನುಭವಿ ಮೋಹನ್, ಬ್ಯಾಂಕ್ ಆಫ್ ಬರೋಡಾದಿಂದ ಮುದ್ರಾ ಯೋಜನೆಯಡಿ ಸಾಲ ಪಡೆದು ಪೇಪರ್ ಪ್ಲೇಟ್ ಘಟಕ ಆರಂಭಿಸಿದ್ದು ಸ್ವಂತ ಉದ್ಯೋಗ ನಡೆಸಲಾಗುತ್ತಿದೆ ಎಂದು ಹೇಳಿದರು.
ಅಚೀವ್ಮೆಂಟ್ ಮಾಡಬೇಕು ಅಂತ ಅನ್ಕೊಂಡಿರೋರ್ಗೆ ಒಂದು ತುಂಬಾ ಹೆಲ್ಪ್ ಆಗ್ತಾ ಇದೆ. ನೀವು ಯಾರಾದರೂ ನಿಮ್ಮ ನಿಯರೆಸ್ಟ್ ಬ್ಯಾಂಕ್ಗಳಿಗೆ ಹೋಗ್ಬಿಟ್ಟು ವಿಸಿಟ್ ಮಾಡಿ ಮುದ್ರಾ ಲೋನ್ ಬಗ್ಗೆ ವಿಚಾರಿಸ್ಕೊಂಡು ಆದಷ್ಟು ನೀವು ಲೋನ್ ಮಾಡ್ಕೊಂಡು ಓನ್ ಬಿಸ್ನೆಸ್ ಮಾಡ್ಕೊಳ್ಳೋದ್ರಲ್ಲಿ ನೀವು ಯಶಸ್ವಿ ಮಾಡ್ಕೋಬಹುದು. ಇದು ತುಂಬಾ ಚೆನ್ನಾಗಿ ಒಳ್ಳೆ ಹೆಲ್ಪ್ ಇದೆ.
ಮತ್ತೊಬ್ಬ ಫಲಾನುಭವಿ ಸವಿತಾ ಕೆ ಮುದ್ರಾ ಯೋಜನೆಯಡಿ 3 ಲಕ್ಷ ರೂಪಾಯಿ ಸಾಲ ಪಡೆದು ಬಟ್ಟೆ ಅಂಗಡಿ ಆರಂಭಿಸಿದ್ದು ಜೀವನಕ್ಕೆ ಸಹಕಾರಿಯಾಗಿದೆ ಎಂದು ಹೇಳಿದರು.
ನಮ್ಮ ಹೆಸರು ಸವಿತಾ ಟಿ ಅಂತ. ನಮ್ಮದು ಧರ್ಮಪುರದಲ್ಲಿ ಬಟ್ಟೆ ಅಂಗಡಿ ಇದೆ. ಬಿಸ್ನೆಸ್ಸಿಗೋಸ್ಕರ ಬ್ಯಾಂಕ್ ಆಫ್ ಬರೋಡಾದಲ್ಲಿ ಮುದ್ರಾ ಯೋಜನೆ ಸ್ಕೀಮಿಂದ ಅಮೌಂಟನ್ನು ತಗೊಂಡಿದ್ವಿ 3 ಲಕ್ಷ. ಅದು ಮತ್ತೆ ತಿಂಗಳ ತಿಂಗಳ ರೀಪೇಮೆಂಟನ್ನು ಮಾಡ್ತಿದ್ವಿ, ಕಟ್ಕೊಂಡು ಹೋಗ್ತಿದ್ವಿ. ಆದ್ದರಿಂದ ನಮಗೆ ಒಳ್ಳೆಯದಾಗಿದೆ.
ಮತ್ತೋರ್ವ ಫಲಾನುಭವಿ ತನುಜ, ಬ್ಯಾಂಕ್ನಿಂದ ಸಾಲ ಪಡೆದು ಸಕಾಲಕ್ಕೆ ಮರುಪಾವತಿ ಮಾಡುತ್ತಿದ್ದೇವೆ, ಇದರಿಂದ ಅನುಕೂಲವಾಗಿದೆ ಎಂದು ಹೇಳಿದರು.
ನಾವು ಎಲ್ಲ ಒಟ್ಟಿಗೆ ಕಟ್ತಾ ಇದ್ದೀವಿ. ಮತ್ತು ತುಂಬ ಅನುಕೂಲ ಆಯಿತು ನಮಗೆ. ಪ್ರತಿ ತಿಂಗಳು ಎಲ್ಲರೂ ಸೇರಿಸಿ ಒಟ್ಟಿಗೆ ಕಟ್ತಾ ಇದ್ದೀವಿ. ಆದ್ದರಿಂದ ನಮಗೆ ತುಂಬ ಅನಾನುಕೂಲಗಳೆಲ್ಲ ಅನುಕೂಲಗಳೆಲ್ಲ ಆಗ್ತಾ ಇದೆ. ಚೆನ್ನಾಗಿ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ ನಮ್ಮ ಸ್ವಸಹಾಯ ಸಂಘಗಳು.